ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Subbu madiwala ಮಾತಾಡ್ತಾ ಇರೋದು. ಏನಪ್ಪ ಈ ವ್ಲಾಗ್ ವಿಶೇಷ ಅಂತ ಅಂದರೆ, ಇಲ್ಲೇ ನಮ್ಮೂರ ಪಕ್ಕದಲ್ಲಿ ಒಂದು ರಂಗನಾಥ ಸ್ವಾಮಿ ಬೆಟ್ಟ ಅಂತ ಇದೆ. ಮನೇಲಿ ತುಂಬ ಕೂರು ಕೂರು ತುಂಬ ಕುತ್ತಿ ಬೇಜಾರಾಗಿತ್ತು. ಹಂಗಾಗಿ ನೋಡ್ಬೋದು ಇಲ್ಲಿ ನಮ್ಮ ಬಾವರು. ಬಾವಾ ಬಾಬಾ ಇವ್ರನ್ನ ನೀವು ನೋಡಿರ್ತೀರಾ, ಒಂದು ಬಜಾಜ್ ಚೇತಕ್ದೊಂದು ವಿಡಿಯೋ ಮಾಡಿದ್ದೆ, ಆ ಓನರ್ ಇವರು.
ಹೌ ಹೇಳ್ಮಣೆ. ಹೌದು.
ಇವತ್ತು ಬೇಜಾರಾಗ್ತಿತ್ತು, ಹಂಗೆ ನಮ್ಮ ಬಾವರು ಇದ್ಕೊಂಡು ತುಂಬ ಬೋರ್ ಹೊಡಿತಿದೆ, ಬಾರೋ ಎಲ್ಲಾದರೂ ಹೋಗೋಣ ಅಂತ ಅಂದರು. ಬಂದ್ವಿ. ಹಂಗಾಗಿ ಇವತ್ತು ನಿಮ್ಮ ಜೊತೆ ಹಂಚ್ಕೋಬೇಕು ಅನ್ನಿಸ್ತು, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಬಾಬಾ ಏನಾದ್ರು ಹೇಳು ಬಾಬಾ.
ನಾನು ನನ್ನ ಬಾಮೈದ ಎಲ್ಲ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬೇಜಾರಾಗ್ತಾ ಇತ್ತು, ಹಿಂಗೆ ಕುತ್ತಿ ಕುತ್ತಿ ನಡೆಯೇ ಹೋಗೋಣ ಅಂತ ಸೀದಾ ಹೋಗ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ನಿಮಗೆ ಇನ್ನೊಂದು ತೋರಿಸ್ಕೊಡ್ತೀವಿ.
ತೋರಿಸ್ಕೊಡ್ತೀವಿ ಬನ್ನಿ. ನಿಧಾನವಾಗಿ ಬಾ, ನಮ್ಮ ಓನರು ಬಡವ. ನಡಿ ಹಂಗೆ ಇರು, ಆನ್ ಮಾಡ ಆನ್ ಮಾಡಿ. ಎಲ್ಲಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಕಾಣಿಸಲ್ಲ, ಒಂದ್ಸರಿ ಝೂಮ್ ಮಾಡ್ತೀನಿ ರೀ. ಕಾಣಿಸ್ತಿದ್ಯಾ? ಅಲ್ಲೊಂದು ಫ್ಲಾಗ್ ಹಾರ್ತಾ ಇದೆಯಲ್ವಾ, ಅದೇ ಬೆಟ್ಟದ ಹತ್ರಕ್ಕೆ ಹೋಗ್ಬೇಕಾಗಿರೋದು. ನೋಡಿ ಎಷ್ಟು ದೂರ ಇದೆ. ಈಗ ನೋಡಿದ್ರಲ್ಲ ಬೆಟ್ಟ, ಅದೇ ಬೆಟ್ಟ. ಈಗ ಬೆಟ್ಟದ ಹತ್ರಕ್ಕೆ ಹೋಗ್ಬೇಕು, ಬನ್ನಿ. ಹೀಗೆ ಕಾಣಿಸಲ್ಲ ನಾವು.
ಇದು ಫುಲ್ಲು ಎಲ್ಲ ಕಲ್ಲುಗಳೆಲ್ಲ ಮಳೆ ಬಿದ್ದು ಮಣ್ಣು ಸವೆತ ಆಗಿ ಎಲ್ಲ ಕಲ್ಲುಗಳೆಲ್ಲ ಮೇಲೆ ಬಂದ್ಬಿಟ್ಟವೆ. ಹೋಗಕ್ ಒಂಥರ ಕಷ್ಟ ದಾರಿ, ಅರಕ್ಲು ಕೊರಕ್ಲು ದಾರಿ ನೀವು ನೋಡ್ಬೋದು ಇಲ್ಲಿ. ಆದ್ರೂ ಕಾರುಗಳಲ್ಲಿ ಇಲ್ಲ ಫೋರ್ ವೀಲರ್ ಅಲ್ಲಿ ಬರ್ಬೋದು ಆರಾಮ್ಸೆ. ಟೂ ವೀಲರ್ ಎಲ್ಲ ಬರಕ್ ಸಿಕ್ಕಾಪಟ್ಟೆ ಹಿಂಸೆ. ಏನ್ ಮಾಮ್, ಏನಂತೀಯ?
ಹ್ಞೂ, ಕರೆಕ್ಟ್, ನೋಡಿದ್ರೆ ಗೊತ್ತಾಗ್ತೈತೆ.
ಇಲ್ಲೇನ್ ಮೈನಸ್ ಪಾಯಿಂಟ್ ಅಂದ್ರೆ, ಮಳೆ ಬಿದ್ದು ಬಿದ್ದು ಏನಾಗ್ಬಿಟ್ಟೈತೆ, ಎಲ್ಲ ಮಣ್ಣೆಲ್ಲ ಸೌದು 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 ಒಂಥರ ಗುಂಡಿ ಗುಂಡಿಗಳು ಬಿಟ್ಬಿಟ್ಟವೆ. ಈ ಹೊಲದಲ್ಲಿ ನಾವೇನಾರ ನೀರ್ ಕಟ್ಟಿದ್ರೆ ಕಾಲುವೆಗಳು ಮಾಡ್ಕೊಂಡಿರ್ತೀವಿ ನೋಡ್ರಿ ಹಂಗೆ. ಆ ಫ್ಲಾಗ್ ಕಾಣ್ತಿದ್ಯಲ್ಲ ನೋಡಿ, ಅದೇ ಫ್ಲಾಗ್ ಆಗ್ಲೇ ನಿಮಗೆ ತೋರಿಸಿದ್ದು. ಫೈನಲ್ ಆಗಿ ಬೆಟ್ಟದ ಮೇಲೆ ಬಂದ್ವಿ. ಇದೇನಪ್ಪ ಇವರು ಹಿಂಗವ್ರೆ ಹೊರಟು ಹೊರಟಾಗಿ ಅಂತಲ್ಲ, ಊರಲ್ಲಿದ್ದಾಗ ಹಿಂಗೆ ಹೊರಟು ಹೊರಟಾಗೆ ಇರ್ತೀವಿ. ಊರಲ್ಲಿದ್ದಾಗ ಹೊರಟಾಗಿರೋದು ಗೊತ್ತು, ಹೊರಗಡೆ ಹೋದಾಗ ಸ್ಮಾರ್ಟ್ ಆಗೋದು ಗೊತ್ತು. ಏನು ಮಾಮ್?
ಸೂಪರ್ ಆಗೈತೆ ಬಿಡ್ಮಣಿ, ಒಳ್ಳೆ ಜಾಗಕ್ಕೆ ಕರ್ಕೊಂಬಂದಿದ್ಯಾ.
ನೋಡಿ, ನಿಮಗೆ ಒಂದ್ಸರಿ ವ್ಯೂ ತೋರಿಸ್ತೀನಿ.
ನಂಗ.
ಅದೇ ಫ್ಲಾಗೆ ಆಗಲೇ ಕೆಳಗಡೆ ಬೆಟ್ಟದಿಂದ ಕೆಳಗಡೆ ಇದ್ದಾಗ ಅದನ್ನು ಝೂಮ್ ಮಾಡಿ ನಿಮ್ಗೆ ತೋರಿಸಿದ್ದು. ಅದೇ ಫ್ಲಾಗೆ ಝೂಮ್ ಮಾಡಿ ನಿಮ್ಗೆ ತೋರಿಸಿದ್ದು. ಬನ್ನಿ, ದೇವಸ್ಥಾನ ತೋರಿಸ್ತೀನಿ. ಇಲ್ಲಿ ಯಾರೂ ಪೂಜೆ ಪುನಸ್ಕಾರಗಳು ಮಾಡಲ್ಲ ಅನಿಸುತ್ತೆ. ಯಾವುದಾದ್ರೂ ಹಬ್ಬದ ಟೈಮಲ್ಲಿ ಬಂದು ಮಾಡ್ಬೋದು ಮೋಸ್ಟ್ಲಿ. ಇಲ್ಲ ಅಷ್ಟು ಬಿಟ್ಟರೆ ಇನ್ನು ಯಾರು ಪೂಜೆ ಪುನಸ್ಕಾರಗಳು ಮಾಡಲ್ಲ.
ನಮ್ಮ ಸ್ಲಿಪ್ಪರ್ ಹೊರಗಡೆ ಬಿಟ್ಟು ಹೋಗೋಣ. ನಮ್ಮ ಮಾವರಾಗಲೇ ಗಂಟೆ ಹೊಡೆದು ಬಂದರು, ನಾವು ಒಂದ್ಸರಿ ಗಂಟೆ ಹೊಡೆದು ಬಿಡೋಣ. ಕಾಣಿಸ್ತಿದ್ಯಾ ದೇವರು? ಇಲ್ಲ, ಒಳಗಡೆ ಸ್ಕ್ರೀನ್ ಬಟ್ಟೆ ಎಳೆದು ಬಿಟ್ಟಿದ್ದಾರೆ, ಹಾಗಾಗಿ ಏನು ದೇವ್ರು ಕಾಣಲ್ಲ. ದೇವರೇ ಎಲ್ಲರಿಗೂ ಒಳ್ಳೇದು ಮಾಡು, ನನಗೂ ಒಳ್ಳೇದು ಮಾಡು. ಇದೇ ದೇವಸ್ಥಾನ. ಹಾಂ, ನೋಡ್ಬೋದು ನೋಡಿ. ನಮ್ಮ ಮಾವರು ಹೂ ಇಟ್ಟು ಅರ್ಶಿನ ಕುಂಕುಮ ಇಡ್ತಾವ್ರೆ. ಇಲ್ಲಿ ವ್ಯೂ ಮಾತ್ರ ಅಲ್ಟಿಮೇಟ್.
ಸೂಪರ್ ಆಯ್ತು ನಾನು.
ಹಾಂ,
ಅದಕ್ಕೆ ನಾನು ಬರೋಕ್ಕಾಸೆ ಬಿಡಂಗಿಲ್ಲ, ಗಾಡಿ ಹೋಗ್ಬೇಕು ಅಂತ. ಗಾಡಿ ಹೋಗುವಂಥ ಪ್ಲೇಸ್ ಐತ್ ಬಾಪ್ಪ, ನಿನಗೆ ಕರ್ಕೊಂಡು ಹೋಗ್ತೀನಿ. ಇನ್ನು ಕಾಣಿಸ್ತಾ.
ಇಂಥ ಜಾಗದಲ್ಲಿ ತುಂಬ ಟೆನ್ಷನ್ ಆದಾಗ ಬಂದು ಒಂದು 10 ನಿಮಿಷ ಕುತ್ಕೊಂಡು ಮೈಂಡ್ ರಿಲೀಫ್ ಮಾಡ್ಕೊಂಡು ಆರಾಮಾಗಿದ್ದು ಚಿಲ್ಲಾಗಿ ಮಾಡಿಕೊಂಡು ಈ ಥರ ಬೇಕಾದವ್ರನ್ನ ಹಾಕ್ಕೊಂಡು, ಇಲ್ಲ ಇನ್ನೂ ಒಂದು 10-15 ಜನ ಹುಡುಗರು ಬಂದು ಗ್ಯಾಂಗ್ ಬಂದು ಕುತ್ಕೊಂಡು ಚಿಲ್ಲಾಗಿ ಎಂಜಾಯ್ ಮಾಡಿ ಹೋಗ್ಬೇಕು. ಏಕೆಂದರೆ ಮನುಷ್ಯನಿಗೆ ಅತಿಯಾಗಿ ಟೆನ್ಷನ್ ಆದಾಗ ಇಂಥ ಜಾಗನೇ ಹುಡ್ಕೋಬೇಕಲ್ವ. ಇಲ್ಲಿ ನಮ್ಮೂರಿಂದ ತುಂಬ ಹತ್ರ ರೀ, ಆದರೆ ನಾವೇ ಬಂದಿಲ್ಲ ಎಷ್ಟೋ ಸರಿ, ಇವತ್ತೇ ಬಂದಿರೋದು. ಸುಮಾರು ವರ್ಷಗಳಾಗಿತ್ತು ನಾನು ಬಂದು. ನೋಡಿ
ಅದಕ್ಕೆ ನಾನು ಬರೋಕ್ಕಾಸೆ ಬಿಡಂಗಿಲ್ಲ, ಗಾಡಿ ಹೋಗ್ಬೇಕು ಅಂತ. ಗಾಡಿ ಹೋಗುವಂಥ ಪ್ಲೇಸ್ ಐತ್ ಬಾಪ್ಪ, ನಿನಗೆ ಕರ್ಕೊಂಡು ಹೋಗ್ತೀನಿ.
ನೋಡಿ ಅಲ್ಲಿ ಯಾರೋ ಹೆಂಗಸರು ಕೆಲಸ ಮಾಡ್ತಿದ್ದಾರೆ. ಒಂದು ಕ್ಷಣ ನೋಡೋಣ ಏನು ಕೆಲಸ ಮಾಡ್ತಾವ್ರೆ ಅಂತ. ಹೊಲ ಏನೋ ಕುಯ್ತಾವ್ರೆ. ಅವ್ರಿಗೂ ನಮ್ಗೆ ಎಷ್ಟು ದೂರ ಇದೆ ನೋಡಿ, ಕಣ್ಣಿಗೆ ಕಾಣಲ್ಲ ಅವರು. ಪ್ಲೇಸ್ ಚೆನ್ನಾಗಿದೆ ಅಂತೇಳಿ ಇನ್ನು ನೆಕ್ಸ್ಟ್ ಇನ್ನು ಯಾವಾಗೋ ಬರೋದು. ಹಂಗಾಗಿ ಒಂದು 10 ಫೋಟೋಗಳು ತಗೊಂಡು ನೆನಪಿಗಿರಲಿ ಅಂತೇಳಿ ಫೋಟೋಗಳು ತಗೊಂಡು ಹೊರಟ್ವಿ. ನೋಡಿ ಇಲ್ಲಿ ನಾಗಪ್ಪನೆಲ್ಲ ಮಾಡಿದ್ದಾರೆ, ಪೂಜೆ ಗೀಜೆ ಎಲ್ಲ ಮಾಡಿದ್ದಾರೆ. ಬರೋ ಜನ ಬಟ್ ಕಮ್ಮಿ, ಇಲ್ಲಿ ಜನಸಂಖ್ಯೆ ಕಮ್ಮಿ. ಸರಿಯಾಗಿ ಬರೋದಕ್ಕೆ ವ್ಯವಸ್ಥೆ ಇಲ್ಲ, ದಾರಿ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ, ಹಾಗಾಗಿ ಬರೋಲ್ಲ. ಬಟ್ ಆದರೂ ಆಗಿನ ಕಾಲದಲ್ಲಿ ತಂದು ಇಷ್ಟಿಷ್ಟಪ್ಪ ಕಲ್ಲುಗಳನ್ನೆಲ್ಲ ಒತ್ತು ಮಾಡಿ ಇಟ್ಟಿದ್ದಾರಲ್ಲ, ಅದಕ್ಕೆ ಮೆಚ್ಕೋಬೇಕು ಜನನ. ಹಾಗೆ ಆಗಿನ ಕಾಲದಲ್ಲಿ ಜನನೂ ಹಂಗೆ ಇದ್ದರು, ಹಂಗೆ ಕೆಲಸ ಮಾಡ್ತಿದ್ರು. ಈಗ ನಾವಾದರೂ ಅಷ್ಟೇ, ನೀವಾದರೂ ಅಷ್ಟೇ. ಕಷ್ಟ ನೋಡ್ರಿ, ಆಗಲೇ ಬುಸ್ಬಿಡ್ತಾ ಇದ್ದೀನಿ ನಾನೇನೆ ಸುಸ್ತಾಗಿ. ಹಾಂ ಮಾಮ್, ನೀನು ಸುಸ್ತಾದ ಇಲ್ವಾ?
ಸುಸ್ತಾದೆ ಮಣಿ.
ನೀನು ಸಿಕ್ಕಾಪಟ್ಟೆ ಆಯ್ತಾ? ಆ ಕಡೆ ಸ್ವಲ್ಪ ದೂರ ನಡ್ಕೊಂಡು ಹೋಗಿದ್ವಿ. ಆದರೂ ಆಗಿನ ಕಾಲದಲ್ಲಿ ಇಷ್ಟು ಕಷ್ಟಪಟ್ಟು ತಂದು ಕಲ್ಲು ನಿಲ್ಲಿಸಿ ಮಾಡಿರೋದಕ್ಕೆ ಮೆಚ್ಕೊಳ್ಳಬೇಕು ಜನನ. ಅದಕ್ಕೆ ಒಂದು ಗಾದೆ ಇದೆ, ನಮ್ಮ ಹಿರಿಯರು ಇಂಥವೆಲ್ಲ ಏನಕ್ಕಪ್ಪ ಮಾಡ್ತಿದ್ರು ಇಷ್ಟಿಷ್ಟಪ್ಪ ಬಂಡೆ ಕಲ್ಲು ಎಲ್ಲ ಒತ್ತು ಅಂದರೆ, ಒಂದು ಅವಾಗೆಲ್ಲ ರಾಗಿ ಜಾಸ್ತಿ, ರಾಗಿ ಹಸೆ ತರಕಾರಿ ತಿಂತಿದ್ರಲ್ವ, ಅದಕ್ಕೆ ಹಿಟ್ಟಂ ಬೆಟ್ಟಂ ಹಿಟ್ಟನ್ನು ತಿಂದವನು ಬೆಟ್ಟವನ್ನೇ ಕಿತ್ತಿಟ್ಟಂ ಅಂತ. ಅಂದರೆ ಹಿಟ್ಟು ತಿನ್ನೋನಿಗೆ ಬೆಟ್ಟನೇ ಕಿತ್ತಿಡುವಷ್ಟು ಶಕ್ತಿ ಇರುತ್ತಂತೆ, ಇನ್ನು ಈ ಬಂಡೆಗಳೆಲ್ಲ ಯಾವ ಲೆಕ್ಕ. ಹಂಗಾಗಿ ರಾಗಿ ಬಾಲ್ ನಮ್ಮ ಇಂಗ್ಲೀಷವ್ರಿಗೆ ರಾಗಿ ಬಾಲ್, ನಮ್ಮ ಕನ್ನಡದವ್ರಿಗೆ ರಾಗಿ ಮುದ್ದೆ, ಇನ್ನೂ ಹಳ್ಳಿ ಕಡೆ ಲೋಕಲ್ ಆದ್ರೆ ರಾಗಿ ಹಿಟ್ಟು ಅಂತಾರೆ ನಮ್ಮ ಕಡೆ. ಹಾಂ ನೋಡಿ, ಏನು ತಮಾಷೆನ, ಇಷ್ಟಪ್ಪ ಕಲ್ಲುಗಳನ್ನೆಲ್ಲ ಹೊರಬೇಕು ಮಾಡಬೇಕು ಅಂದರೆ. ಈಗೆಲ್ಲ ಕ್ರೈನ್ಗಳಿದ್ದಾವೆ, ಹೆಂಗೆ ಬೇಕು ಹಂಗೆ ಬಳಸ್ಕೊತಾರೆ, ಮಾಡ್ತಾರೆ. ಬಟ್ ಆದರೂ ಮೆಚ್ಕೋಬೇಕು. ಈ ಥರದವೆಲ್ಲ ನೋಡ್ಬೇಕಂದ್ರೆ ಹಳ್ಳಿಗಳ ಸೈಡೇನೆ, ಹಳ್ಳಿಗಳ ಕಡೆನೇ ಹೋಗ್ಬೇಕು. ಈ ಥರ ನೋಡಿ, ನಾವಿಲ್ಲಿ ದೇವಸ್ಥಾನ ಸುಮ್ಮನೆ ಹಾಗೇ ನೋಡ್ಬೇಕಾದ್ರೆ ನಮ್ಮ ಕಣ್ಣಿಗೆ ಏನೋ ಒಂದು ಕಾಣಿಸ್ತಾವೆ, ನಿಮಗೂ ತೋರಿಸ್ತೀನಿ. ಇದೇನೋ ಅಂತ ತಿಳಿದಿದ್ರೆ ವಿಡಿಯೋ ನೋಡೋರು ಕಾಮೆಂಟ್ ಮಾಡಿ. ನಾವು ಇದು ಸಡನ್ನಾಗಿ ನೋಡ್ಬಿಟ್ಟು ಇದು ಯಾವುದೋ ದೊಣ್ಣೆ ಕೆತ್ತ ಅಂದ್ಕೊಂಡ್ವಿ. ಇದು ದೊಣ್ಣೆ ಕೆತ್ತನ ಓತಿ ಕೆತ್ತನ ನೀವೇ ಕಾಮೆಂಟ್ ಮಾಡಿ. ಹೊರಡೋ ಸಮಯ ಬಂತು, ಈಗ ಹೊರಡೋದೇನೆ. ಪಾಪ ಅಂತೂ ನಮ್ಮ ಗಾಡಿ ಅಂತೂ ನಮ್ಮನ್ನು ಎಷ್ಟು ಬೈಕೊಂಬಿಟ್ಟೈತೆ, ಈ ದಾರಿಗಳಲ್ಲಿ ಕರ್ಕೊಂಬಂದಿದ್ಯಲ್ಲ ಅಂತ.